ಇವತ್ತು ಏನು ವ್ಯಸನ ಮುಕ್ತ ದಿನಾಚರಣೆ ನಿನ್ನೆ ಆಗಬೇಕಾಗಿತ್ತು, ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು ಅತ್ಯಂತ ಇವತ್ತಿನ ಈ ಸಮಾಜದ ಬಹಳ ದೊಡ್ಡ ಪಿಡುಗು ಈ ವ್ಯಸನ ಅಥವಾ ಈ ಒಂದು ಸಮಸ್ಯೆಗಳು. ಅದರಲ್ಲೂ ಮುಖ್ಯವಾಗಿ ವಿಶೇಷವಾಗಿ ಇವತ್ತಿನ ನವ ಪೀಳಿಗೆ ಏನಿದೆ, ಯುವ ಜನಾಂಗ ಏನಿದೆ, ಈ ಯುವ ಜನಾಂಗದ ಮೇಲೆ ಅತ್ಯಂತ ಪ್ರತಿಕೂಲವಾದಂಥ ಪರಿಣಾಮವನ್ನು ಬೀರ್ತಾ ಇರುವ ಈ ಹಿನ್ನೆಲೆಯಲ್ಲಿ ಪ್ರಾಯಶಃ ಈ ವ್ಯಸನ ಮುಕ್ತ ದಿನಾಚರಣೆ ಅತ್ಯಂತ ಸಮಯೋಚಿತವಾದದ್ದು ಮತ್ತು ಅರ್ಥಪೂರ್ಣವಾದದ್ದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ವ್ಯಸನ ಅಂತ ಹೇಳಿದಾಗ ಸಾಮಾನ್ಯವಾಗಿ ಒಂದು ಸಮಾಜದಲ್ಲಿ ಈ ರೀತಿಯಾದಂಥ ಕೆಲವು ದುಶ್ಚಟಗಳಿಂದ ಸಮಾಜದ ಒಂದು ಆರೋಗ್ಯದಲ್ಲಿ ಏರುಪೇರಾಗೋದನ್ನು ನಾವು ಕಾಣ್ತಾ ಇದ್ದೇವೆ. ಯಾತಕ್ಕೆ ಈಗಿನ ಕಾಲದಲ್ಲಿ ಇವೆಲ್ಲ ಜಾಸ್ತಿ ನಾವು ಮಾತಾಡ್ತಾ ಇದ್ದೀವಿ? ಆಧುನಿಕ ವಿದ್ಯಾವಂತರು, ಸುಸಂಸ್ಕೃತರು, ಎಲ್ಲವನ್ನೂ ಗೊತ್ತಿರುವ ನಾವು ಆ ಚಟ ದುಶ್ಚಟ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ವಾ, ಅಥವಾ ಗೊತ್ತಿದ್ದು ಉದ್ದೇಶಪೂರ್ವಕವಾಗಿ ನಾವು ಇಂತಹ ಚಟಗಳನ್ನ, ದುಶ್ಚಟಗಳಿಗೆ ದಾಸರಾಗ್ತಾ ಇದ್ದೀವ ಅನ್ನೋದು ನಾವೆಲ್ಲರೂ ಪ್ರಶ್ನೆ ಮಾಡ್ಕೋಬೇಕು. ವಿದ್ಯಾವಂತರಾಗ್ತಾ ಇದ್ದೀವಿ, ಹೆಚ್ಚು ಹೆಚ್ಚು ಶಿಕ್ಷಣವನ್ನ, ಅರ್ಹತೆಗಳನ್ನ ಪಡಿತಾ ಇದ್ದೀವಿ, ಎಲ್ಲ ರೀತಿಯ ಸೌಲಭ್ಯಗಳು ನಮಗೆ ಇವತ್ತು ಸಿಗ್ತಾ ಇದೆ. ಆದರೆ ಅದೇ ಜೊತೆ ಜೊತೆನಲ್ಲಿ ಸುಂದರವಾಗಿರೋ ಬದುಕನ್ನು ಕೂಡ ನಾವು ಸುಟ್ಟು ಹಾಕೋತಾ ಇದ್ದೀವಿ, ಹಾಳು ಮಾಡ್ಕೋತಾ ಇದ್ದೀವಿ. ಇದು ಒಂದು ರೀತಿಯಾಗಿ ಸ್ವಯಂಕೃತ ಅಪರಾಧ. ನಮ್ಮ ಜೊತೆಗೆ ಎಲ್ಲ ಸ್ನೇಹಿತರು ಇರ್ತಾರೆ. ಒಂದು ಸಮಾಜ ಅಂತಂದ ಮೇಲೆ ಒಳ್ಳೆಯವರು ಕೆಟ್ಟವರು ಎಲ್ಲರೂ ಇರ್ತಾರೆ. ಆದರೆ ನನಗೆ ಯಾರು ಜೊತೆಯಲ್ಲಿ ನಾನು ಇರಬಹುದು, ನನ್ನ ಸ್ನೇಹಿತರಾಗಲಿಕ್ಕೆ ಯಾರು ಯೋಗ್ಯತೆ ಇದೆ, ಅರ್ಹತೆ ಇದೆ ಅನ್ನುವ ತೀರ್ಮಾನ ಅಥವಾ ಆಯ್ಕೆ ಸ್ವಾತಂತ್ರ್ಯ ನಂದಾಗಬೇಕು. ಯಾರಲ್ಲಿ ಈ ಆಯ್ಕೆ ಸ್ವಾತಂತ್ರ್ಯ ಸರಿಯಾದ ರೀತಿಯಲ್ಲಿ ವಿನಿಯೋಗ ಆಗೋದಿಲ್ವೋ, ಅಥವಾ ಯಾರಲ್ಲಿ ಆ ದುರ್ಬಲವಾದಂಥ ಮನಸ್ಥಿತಿ ಇದ್ದುಕೊಂಡು ಇಂತಹ ಚಟಗಳಿಗೆ ದಾಸರಾಗ್ತಾರೋ ಅಂಥವರು ಇವತ್ತಿನ ಈ ಪರಿಸ್ಥಿತಿನಲ್ಲಿ ತಮ್ಮ ಬದುಕನ್ನ ಹಾಳು ಮಾಡ್ಕೋತಾ ಇರೋದು ಇವತ್ತು ಬಹಳ ವಿಷಾದಕರವಾದಂಥ ಒಂದು ಸಂಗತಿ. ನನಗೆ ಇದನ್ನ ಬಹಳ ಸಂದರ್ಭಗಳಲ್ಲಿ ನೋಡಿದಾಗ, ಈಗ ಸಾಮಾನ್ಯವಾಗಿ ಹಿಂದೆಲ್ಲ ಹಿಂದಿನಿಂದ ಇತ್ತು, ಇದರ ಜೊತೆ ಜೊತೆನಲ್ಲಿ ಕೂಡ ಇವತ್ತು ಬಹಳ ಭೀಕರವಾಗಿ ಸಮಾಜವನ್ನ ಕಾಡ್ತಾ ಇರುವಂತಹ ಸಮಸ್ಯೆಗಳಂತ ಹೇಳಿದ್ರೆ ಡ್ರಗ್ಸ್ಗಳಿಂದ ಆಗ್ತಾ ಇರುವಂತಹ ಅನಾಹುತಗಳು. ಅದನ್ನೂ ಕೂಡ ಡ್ರಗ್ಸ್ಗಳಲ್ಲಿ ಇವತ್ತು ಬೇರೆ ಬೇರೆ ರೀತಿಯ ವೈವಿಧ್ಯಮಯವಾದ ರೀತಿಯಲ್ಲಿ ಅದು ನಮ್ಮ ಯುವ ಜನಾಂಗವನ್ನ ತನ್ನ ಕಡೆ ಸೆಳೆಯುವಲ್ಲಿ ಯಶಸ್ವಿ ಆಗ್ತಾ ಇದೆ. ಯಾತಕ್ಕೆ ನಮ್ಮ ಯುವಕರು ಈ ರೀತಿಯಾದಂತಹ ಒಂದು ಡೈವರ್ಷನ್ ಒಳಗಾಗ್ತಾ ಇದ್ದಾರೆ? ಕಾರಣ ಏನು? ಅವರಿಗೆ ಅರಿವಿಲ್ವಾ? ಅಥವಾ ಅವರಿಗೆ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಣ ಸಿಗ್ತಾ ಇಲ್ವಾ? ಅಥವಾ ಮನೆಯಲ್ಲಿ ಅಥವಾ ಕುಟುಂಬದಲ್ಲಿ ಅವರಿಗೆ